ಶ್ರೀ ಗುರಾಯ ರಾಘವೇಂದ್ರಾಯ ಪೂಜ್ಯಾಯ ಸಧರ್ಮನಮಾಯ ಸ್ಥಲಿಚಲಕಂದ್ರೆ ಲಂಕರಿ ಗೌರಿ ಓಂ ಶಂಕರಿ ನಿಗಮತಿ ಗೌಚಕರಿ ಹೋಂಕರಿ ಕೌನ ಪಟಾಕ್ಷಕರಿ ಮುಕ್ಷದರೆ ಗಜಾನಂ ಭೂತಗಣಾದಿ ಸೇವತಂ. ಯೂಟ್ಯೂಬ್ ವೀಕ್ಷಕರಿಗೆ ಇವತ್ತಿನ ವಿಶೇಷ ಅಂದ್ರೆ ತುಲಾ ರಾಶಿಯ ಬಗ್ಗೆ ನಾನು ಹೇಳ್ತೀನಿ. ತುಲಾ ರಾಶಿಯಲ್ಲಿ ನಿಮ್ಗೆ ಯಾವ ಥರ ಯೋಗ ಇದೆ, ಯಾವ ಥರ ಅದೃಷ್ಟ ಇದೆ. ತುಲಾ ಲಗ್ನದಲ್ಲಿ ತುಲದಿಂದ ನಮಗೆ ತುಲಾ ರಾಶಿಯಲ್ಲಿ ನಮಗೆ ಒಳ್ಳೆ ಯೋಗ ಯಾವ ಥರ ಇದೆ, ಒಳ್ಳೆ ವಿಸ್ತಾರ ಯಾವ ಥರ ಇದೆ, ಯಾವ ಥರ ನಿಮಗೆ ಕೆಲಸ ಆಗುತ್ತಾ, ಯಾವ ಥರ ಫ್ಯೂಚರಲ್ಲಿ ಮುಂದೆ ಬರ್ತೀವಿ ತುಲಾ ರಾಶಿಯವರು. ತುಲಾ ಲಗ್ನದಲ್ಲಿ ನಮಗೆ ಅಲ್ಲಿ ಗ್ರಹಗತಿಗಳು ಶುಕ್ರ, ಶನಿ, ಬುಧ, ಗುರು, ಈ ಗ್ರಹಗತಿಗಳು ನಾಲ್ಕು ತುಲಾ ರಾಶಿಯಲ್ಲಿ ಇದ್ದು ಬಿಟ್ನಂದ್ರೆ ಒಂದೊಂದು ರಾಶಿಗೆ ಲಗ್ನದಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾ ಇರ್ತಾರೆ. ಏನು ಮಾಡ್ತಾನಂದ್ರೆ ಮಂಗಳ ಅಗ್ನಿ ಬೆಂಕಿಯಲ್ಲಿ ಕಾಸ್ತಾ ಇರ್ತಾನೆ, ಶುಕ್ರ ದುಡ್ಡಿನಲ್ಲಿ ಕೈಗೂಡ್ತಾ ಇರ್ತಾನೆ, ಬುಧ ಬುದ್ಧಿವಂತಿಗೆ ಕೈಗೂಡ್ತಾ ಇರ್ತದೆ, ಮತ್ತು ಜೀವನದಲ್ಲಿ ಶನಿ ಒಂದೇ ಮನೆಯಲ್ಲಿ ಇಷ್ಟು ಲಗ್ನದಲ್ಲಿ ನಾಲ್ಕದಲ್ಲಿ ಇದ್ದು ಬಿಟ್ಟನಂದ್ರೆ ಶನಿ ಅವ್ರು ಏನು ಮಾಡ್ತಾನೆ, ಹಣದಲ್ಲಿ, ವ್ಯವಹಾರದಲ್ಲಿ, ಬಿಸ್ನೆಸ್ಸಲ್ಲಿ, ಕೆಲಸ ಕಾರ್ಯದಲ್ಲಿ ಮುಂದೆ ಮೂವ್ ಮಾಡಿಕೊಡಲ್ಲ. ಇವತ್ತಾಗೋ ಕೆಲಸ ನಾಳೆ, ನಾಳೆ ಆಗೋ ಕೆಲಸ ನಾಡ್ದ, ಈ ಥರ ಒಂದು ಟೈಮ್ ಪಾಸ್ ತೊಗೊಂಡು ಹೋಗೋಂಥ ಒಂದು ಮಾರ್ಗದರ್ಶನ ಇರ್ತದೆ. ನಾವು ಲಗ್ನದಲ್ಲಿ ತುಲ ಇರುವರಿಂದ ಯಾವ ಗ್ರಹಗತಿಗಳು ಯಾವ ಯಾವ ಕೆಲಸಗಳು ಮಾಡ್ತಾವೋ, ಯಾವ ಯಾವ ಕೆಲಸ ಮಾಡೋದಿಲ್ಲ, ಯಾವ್ಯಾವ ಟೈಮ್ ಇದೆ, ಯಾವ್ಯಾವ ಯೋಗ ಇದೆ, ಯಾವ್ಯಾವ ಅದೃಷ್ಟ ಇದೆ, ಅದು ಕೊನೆವರೆಗೆ ಮನುಷ್ಯ ತಿಳ್ಕೋಬೇಕು. ತಿಳ್ಕೊಂಡಾಗನೇ ಇದರಲ್ಲಿ ನಿಮ್ಗೆ ಅನುಕೂಲ ಆಗಂಥ ಮಾರ್ಗದರ್ಶನ. ತುಲಾ ರಾಶಿ ಪ್ರಕಾರದಲ್ಲಿ ಇದರಲ್ಲಿ ಬರ್ತಕ್ಕಂಥ ನಿಮ್ಗೆ ಕಂಟಕ ಏನಂದರೆ ಆಯಸ್ಸಲ್ಲಿ ತುಂಬ ತೊಂದರೆ ಆಗ್ತಾ ಇರ್ತದೆ. ಆಯುಷ್ ಅಂದ್ರೆ ಆರೋಗ್ಯ, ಇದರಲ್ಲಿ ಭಾರಿ ಕಂಟಕ ಇದೆ, ಬಹಳ ಹುಷಾರವಾಗಿರಬೇಕು. ತುಲಾ ರಾಶಿಯವರು ಏನಂತಾರೆ ಅಂದ್ರೆ ವಾಹನ ಅಪಘಾತಗಳು. ವಾಹನ ಅಂದರೆ accident, cycle motor, cycle, lorry, bus, tractor, ಈ ಥರದಲ್ಲಿ ಬರ್ತಕ್ಕಂಥ ತುಲಾರಾಶಿಯವರಿಗೆ ಗಂಡಂತರ ಬರ್ತಾ ಇರ್ತದೆ. ಅದು ಗಂಡಂತರ ಕೊನೆವರೆಗೆ ನೋಡಿ ನಾನು ಅದ್ರ ಬಗ್ಗೆ ಹೇಳ್ತೀನಿ ಏನು ಮಾಡ್ಬೇಕಂತ. ಅಷ್ಟು ಮಾಡ್ಕೊಂಡು ಬನ್ನಿ, ಭಯ ಪಡಬೇಕಾಗಿಲ್ಲ. ಭಯಪಟ್ಟರೆ ಏನೂ ಆಗೋದಿಲ್ಲ. ಭಯ ಪಡಲಾರ್ದ ಚಾಲೆಂಜಾಗಿ ಬರ್ಬೇಕು. ನಾವು ಏನಾದರೂ ಮಾಡ್ಬೇಕಂದ್ರೆ, ಯಾವುದಾದ್ರೂ ಒಂದು ಕೆಲಸ ಮಾಡ್ಬೇಕಂದ್ರೆ ಒಂದು ಚಾಲೆಂಜ್ ತಗೋಬೇಕು. ಸುಮ್ಮನೆ ಕುಳಿತುಕೊಂಡ್ರೆ ಆಗೋದಿಲ್ಲ. ಪ್ರಯತ್ನ ಅಂತ ನಮ್ದು ಇದ್ದೇ ಇರುತ್ತೆ, ಫಲ ಭಗವಂತ ಇದ್ದಾನೆ ಅಂತ ಹೇಳ್ತಾರೆ ನೋಡಿ. ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿ ಫಲ ಸಿಗಂತ ಒಂದು ಮಾರ್ಗದರ್ಶನ. ತುಲಾ ರಾಶಿಯವರ ಪ್ರಕಾರದಲ್ಲಿ ಈ ವರ್ಷದಲ್ಲಿ ಬೆಳೆ ಭೂಮಿ ಒಳಗಡೆ ಒಳ್ಳೆಯ ಯೋಗ ಇದೆ. ತುಲಾ ರಾಶಿಯಲ್ಲಿ ಭೂಮಿ ಅಂದ್ರೆ ಏನು? ದವಸ ಧಾನ್ಯಗಳು, ವ್ಯಾಪಾರಗಳು, ಮತ್ತು ನೋಡಿ ಕಡಲೆ ಕಡಿಗಳು, ಬಿಳಿಜೋಳ ಹಾಕಿದ್ದೀವಿ, ಕುಸುಬೆ ಹಾಕಿದ್ದೀವಿ, ಕಡಲೆ ಹಾಕಿದ್ದೀವಿ, ಶೇಂಗಾ ಹಾಕಿದ್ದೀವಿ, ಈ ಥರ ರೈತರಿಗೆ ಸಂಬಂಧಪಟ್ಟಿದ್ದೆಲ್ಲ ಭೂಮಿಗೆ ಸಂಬಂಧಪಟ್ಟಿದ್ದು ಇದು ತುಂಬ ಅನುಕೂಲ ಆಗಂತ ಮಾರ್ಗದರ್ಶನ ಇದೆ. ಮತ್ತು ಬೋರು ವಿಚಾರಕ್ಕೆ ಬಂದರೆ ತುಂಬ ಚೆನ್ನಾಗಿದೆ. ಬೋರ್ ಅಂದರೆ ಮತ್ತು ಜಮೀನಿನ ಒಳಗಡೆ ಇವತ್ತು ಎಷ್ಟೋ ಜನ ನೀರಿಲ್ಲ ಅಂದರೆ ಯಾವುದು ನಡೆಯಲ್ಲ. ತುಲಾ ರಾಶಿಯವರು ಈ ನೀರು ಭಾಗ್ಯ ತುಂಬ ಚೆನ್ನಾಗಿದೆ. ಈಶಾನ್ಯ, ಅಗ್ನಿ, ನೈಋತ್ಯ, ವಾಯುವ್ಯ, ಬ್ರಹ್ಮಸ್ಥಾನ.
ದಿಕ್ಕಾರ ದಿಕ್ಕಿನಲ್ಲಿ ಪ್ರತಿಯೊಬ್ಬರು ಒಂದು ಹಾಕಂತಕ್ಕಂಥ ಮಾರ್ಗದರ್ಶನ ಇರುತ್ತೆ. ಇದು ಬಹಳ ಹುಷಾರವಾಗಿರ್ತಕ್ಕಂಥ, ನೀವು ನೀರು ಹಾಕಿದ್ರೆ ತುಂಬ ಅನುಕೂಲ ಆಗೋಂಥ ಮಾರ್ಗದರ್ಶನ ಇರುತ್ತೆ. ಮತ್ತು ಇವರಿಗೆ ಹಣ ಉಳಿತಾಯ ಚೆನ್ನಾಗಿದೆ. ತುಲಾರಾಶಿಯವರಿಗೆ ದುಡ್ಡು ಬರುತ್ತೆ ಈ ವರ್ಷ. ಎಲ್ಲೇ ಕೊಟ್ಟಿದ್ದೀವಿ, ಎಲ್ಲೇ ಇಟ್ಟಿದ್ದೀವಿ, ಯಾರಿಗೂ ಮರ್ತು ಬಿಟ್ಟಿದ್ದೀವಿ ಕಣೆ ಅಂತಾರಲ್ಲ, ಅವ್ರು ನಿಮ್ಮ ಡೋರಲ್ಲಿ ಬಂದು ದುಡ್ಡು ಕೊಡ್ತಾರೆ. ಅದು ಚಾಲೆಂಜ್ ಆಗಿ ತುಲಾರಾಶಿಯವರು ಅಂತ ಹೇಳ್ಬೋದು. ಮತ್ತು ನಿಮಗೆ ಇವಾಗ ಆಗ್ಲಾರ ಜನಗಳು ಅಂತ ಹೇಳ್ತೀವಿ ನಾವು, ಆಗ್ಲಾರ ಮಾತನ್ನೇ ಆಡೋದಿಲ್ಲ ಅಂದಾಗ ಅನ್ನಸ್ಪಟ್ಟಣ ಒಂದು ಮದುವೆ, ಒಂದು ದೇವಸ್ಥಾನ, ಒಂದು ಜಾತ್ರೆ, ಇಂಥ ಜಾಗದಲ್ಲಿ ಕಲ್ತಾಗ ಏನ್ಕಣೋ ಚೆನ್ನಾಗಿದೆ ಅಂತ ಮಾತಾಡ್ತಾರೆ ನೋಡಿ. ಅದೇ ತುಲಾರಾಶಿಯವರಿಗೆ ಒಂದು ಸಂತೋಷ ಮಾರ್ಗದರ್ಶನ. ಒಂದು ಇವತ್ತು ಏನಾದರೂ ಒಂದು ಕೆಲಸ ಮಾಡಬೇಕಂದ್ರೆ ಮನುಷ್ಯನಿಗೆ ಒಂದು ಸಂತೋಷ ಮುಖ್ಯ. ಹಣ, ಆಸ್ತಿ, ಐಶ್ವರ್ಯ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಆದರೆ ಸಂತೋಷ ಆ ಥರ ಇಲ್ಲ, ಕೊನೆವರೆಗೆ ಇರುತ್ತೆ ಅದು. ಏನು ಮಾಡೋದು, ಏನಿಲ್ಲ, ಯಾವ ಥರ ಬಯಸೋದು, ಯಾವ ಥರ ಪ್ರಯತ್ನ ಮಾಡೋದು, ಯಾವ ಥರ ಫಲ ಬರುತ್ತೆ, ನನ್ನ ರಾಶಿ ಹೆಂಗಿದೆ, ನನ್ನ ತುಲಾರಾಶಿಯಲ್ಲಿ ನನ್ನ ಯೋಗ ಆಗಿದೆ ಅಂತಾರಲ್ಲ, ಅಂಥವರಿಗೆ ಈ ರಾಶಿ ಪ್ರಕಾರದಲ್ಲಿ ತುಂಬ ಅನುಕೂಲ ಆಗಂಥ ಮಾರ್ಗದರ್ಶನ ಇರ್ತದೆ. ಮತ್ತು ನಿಮಗೆ ಧನ ಪ್ರಾಪ್ತಿ ಯೋಗ ಇದೆ ತುಲಾರಾಶಿಗೆ. ಧನ ಅಂದರೆ ಯಾವುದು? ಈ ನಿಧಿ, ಲಕ್ಷ್ಮಿ. ನೋಡಿ, ಇವತ್ತು ಯಾವುದೋ ಒಂದು ಉತ್ತರ ಕರ್ನಾಟಕದಲ್ಲಿ ಒಂದು ದೇವಾಲಯದಲ್ಲಿ ಒಂದು ಪಾಯ ತೋಟದಲ್ಲಿ ಅತಿ ಬಡವರವರು, ಅತಿ ಬಡವರು ಯಾವ ಥರ ಬಂತು ತುಲಾರಾಶಿ ಪ್ರಕಾರದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಅಲ್ಲಿ ಒಂದು ಅವರಿಗೆ ಚಿನ್ನ ಆ ಜಾಗದಲ್ಲಿರ್ತಕ್ಕಂಥ ಯೋಗ ಸಿಕ್ತು. ಅವ್ರೇನು ಹೇಳಿದ್ರು, ತಿಳಿದಂಥ ಹುಡುಗ, ತಿಳಿದಂಥ ಕುಟುಂಬ ಒಂದು ಗೋರ್ಮೆಂಟಿಗೆ ಒಂದು ಒಪ್ಪಿಸಿದ್ರು. ಅದರಿಂದ ಅದು ಏನಾಗುತ್ತೆ ಅಂದ್ರೆ ಅಲ್ಲಿಗೆ ಧನಪ್ರಾಪ್ತಿ. ಆ ಥರದ ಯೋಗಗಳು ಸಾಕಷ್ಟು ಜನ ಇರ್ತಾರೆ. ಹಣ, ಹೆಣ್ಣು, ಮಣ್ಣು, ಹೊನ್ನು, ಈ ಮೂರು ಒಲಿಬೇಕಂದ್ರೆ ಒಂದು ಯೋಗ ಬೇಕು. ಆ ಯೋಗ ಪ್ರಕಾರದಲ್ಲಿ ಈ ತುಲಾರಾಶಿಯವರು ತುಂಬ ಚೆನ್ನಾಗಿರೋಂಥ ಮಾರ್ಗದರ್ಶನ ಇರುತ್ತೆ. ಮತ್ತು ತುಲಾರಾಶಿ ಪ್ರಕಾರದಲ್ಲಿ ಸ್ವಲ್ಪ ಸಾಲದಲ್ಲಿ ಹುಷಾರು ಕೊಡಿ ತಗೊಳ್ಳಿ. ಮತ್ತು ಮದುವೆದಲ್ಲಿ ಗಂಡ ಹೆಂಡತಿ ಚಿಕ್ಕ ಪುಟ್ಟ ಜಗಳ ಬರುತ್ತೆ, ಅದೇನಾಗಲ್ಲ, ಅದು ಸರಿ ಹೋಗುತ್ತೆ. ಮತ್ತು ನೋಡಬೇಕಂದ್ರೆ ಬಿಸ್ನೆಸ್ಸು ವ್ಯಾಪಾರದಲ್ಲಿ ಅದು ಚೆನ್ನಾಗಿದೆ, ಪ್ರಯತ್ನ ಮಾಡಿ ಒಳ್ಳೇದಾಗುತ್ತೆ. ಮತ್ತು ವಾಹನ ಅಪಘಾತ ಅಂತ ಹೇಳಿದ್ದೀನಿ ನಾನು, ಒಂದು 500-1000 ಕಿಲೋಮೀಟ್ರ್ ಹೋಗ್ಬೇಕಂದ್ರೆ ಭಾಳ ಹುಷಾರವಾಗಿರ್ಬೇಕು ನೀವು, ಭಾಳ ನಿಧಾನವಾಗಿ ಹೋಗ್ಬೇಕು. ಹೇ ಏನಾಗುತ್ತೋ ಬಿಡಂತ ನೈಟ್ ಆ್ಯಂಡ್ ಡೇ ಗಾಡಿ ಓಡ್ಸೋಕೆ ಹೋಗಬೇಡಿ. ತಾಳಿದಷ್ಟು ಮನುಷ್ಯ ಬಾಳ್ತಾನೆ. ತಾಳ್ಮೆ ಇದ್ದು ಬಿಟ್ಟನಂದ್ರೆ ನಿಮ್ಗೆ ಖಂಡಿತವಾಗಿ ತುಲಾರಾಶಿಯವರಿಗೆ ತುಂಬ ಅನುಕೂಲ ಆಗುವಂಥ ಮಾರ್ಗದರ್ಶನ ಇರ್ತದೆ. ಯಾವ ವಾರದಲ್ಲಿ ಅಭಿವೃದ್ಧಿ ಆಗ್ತದೆ, ಕಾರ್ಯ ಕಲ್ಯಾಣದಲ್ಲಿ ಒಳ್ಳೆಯ ಯೋಗ ಇರ್ತದೆ. ಮುಂದೆ ನಿಮಗೆ ಈ ಗಂಡಾಂತರ ತಪ್ಪಬೇಕಂದ್ರೆ ನಾವು ಏನು ಮಾಡಬೇಕು ಗುರುಗಳು ಅಂತ ಹೇಳಿದಂದ್ರೆ, ನಿಮ್ಮ ಕೈಲಿ ಸಾಧ್ಯವಾದಷ್ಟು ಇದು ಕನಕ ಪರಮೇಶ್ವರಿ ದೇವಸ್ಥಾನ ಆಯಿತು, ಇಲ್ಲ ದುರ್ಗಾದೇವಿ ಆಯಿತು, ತುಪ್ಪವನ್ನು ಕೊಡಿ. ತುಪ್ಪ ಅನ್ನೋದು ಪ್ರತಿಯೊಬ್ಬರು ದೀಪದಲ್ಲಿ ಎಲ್ಲರೂ ತುಪ್ಪ ಹಾಕಕ್ಕೆ ಆ ಯೋಗ ಇರೋದಿಲ್ಲ. ನಿಮ್ಮ ಕೈಯಿಂದ ಎಲ್ಲಿ ದೇವಸ್ಥಾನ ದುರ್ಗಮ್ಮ ದೇವ, ಪರಮೇಶ್ವರಿ, ಚಾಮುಂಡೇಶ್ವರಿ ಇದ್ದರೆ ಒಂದು ಕಾಲು ಕೆ ಜಿ ಆದರೂ ಕೊಡಿ, ಲಾಸ್ಟಿಗೆ ಒಂದು ಅರ್ಧ ಕೆ ಜಿ ಆದರೂ ಕೊಡಿ. ಸಾಧ್ಯವಾದರೆ ದುಡ್ಡಿದ್ದವ್ರು 1 kg ಕೊಡಿ, ತೊಂದರೆ ಇಲ್ಲ. ಅರ್ಥ ಆಯ್ತಾ? ಯಾಕೆ ಸಾವಿರಾರು ಕೆ ಜಿ ಕೊಡೋಕೆ ಯಾರಾಗಲ್ಲ. ಕಾಲು ಕೆ ಜಿಯಿಂದ ಮುಕ್ಕಾಲು ಕೆ ಜಿ, ಅರ್ಧ ಕೆ ಜಿವರೆಗೆ ತುಪ್ಪ ದೀಪ ಯಾರ್ಯಾರು ಗಾಡಿ ಓಡಿಸ್ತೀರಿ, ಯಾರ್ಯಾರು ಟ್ರಾವೆಲ್ ಮಾಡ್ತೀರಿ, ಅವ್ರ ಕೈಯಿಂದ ಅವ್ರ ಮಿಸ್ಸಸ್, ಅವ್ರ ತಾಯಿ, ಅವ್ರ ಸಿಸ್ಟರಿಗೆ ಈ ದೇವಿಗೆ ದೇವಸ್ಥಾನಕ್ಕೆ ಸ್ವಲ್ಪ ತುಪ್ಪದ ದೀಪವನ್ನು ನಮ್ಮ ಹೆಸರಿಗೆ ಹಚ್ಚಿ ಗುರುಗಳೇ, ನಮ್ಮ ಮಗ ಗಾಡಿ ಓಡಿಸ್ತಾ ಇದ್ದಾನೆ, ಟ್ರಾಕ್ಟರ್ ಓಡಿಸ್ತಾ ಇದ್ದಾನೆ, ಲಾರಿ ಓಡಿಸ್ತಾ ಇದ್ದಾನೆ, ಕಾರ್ ಓಡಿಸ್ತಾ ಇದ್ದಾನೆ ಅಂಥವರಿಗೆ ಈ ಗಂಡಂತರಗಳು ಪರಿಹಾರ ಆಗ್ತದೆ. ನಿಮಗೆ ಲಕ್ಷ್ಮಿ ಕೈ ಸೇರುತ್ತೆ, ಆರೋಗ್ಯ ಚೆನ್ನಾಗಿರ್ತದೆ, ಹಣಕಾಸಿನ ಒಳ್ಳೇದಾಗ್ತದೆ. ಇನ್ನು ಹೆಚ್ಚಿನ ಹೆಚ್ಚಿನ ಯಾವ ಕೇಳಬೇಕಂದ್ರೆ ಈ ಚಾನಲ್ ಯೂಟ್ಯೂಬು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗಬೇಕಂತ ನಮ್ಮ ಮಾರ್ಗದರ್ಶನ. ಇನ್ನು ಹೆಚ್ಚಿನ ಹೆಚ್ಚಿನ ಬಗ್ಗೆ ನೀವು ತಿಳ್ಕೊಬೇಕಂತ ಹೇಳಿದ್ರೆ ಒಳ್ಳೆ ಕಡೆ ತಿಳ್ಕೊಂಡು ಪ್ರಯತ್ನ ಮಾಡಿದರೆ ನಿಮಗೆ ಖಂಡಿತ ಪ್ರತಿಫಲ ಸಿಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಕಾರ್ಯಕ್ರಮ ಮುಗಿಸ್ತಾ ಮಾಡ್ತೀವಿ. ಇನ್ನೊಂದು ಟೈಮು ಇನ್ನೊಂದು ಕಾರ್ಯಕ್ರಮದಲ್ಲಿ ನಾವು ನಿಮಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೆ ಒಳ್ಳೆಯದಾಗಲಿ. ನಮಸ್ಕಾರ.